ఓయ్, మన మేడం మేడం వచ్చింది.
ನನ್ನ ಹೆಸರು ವೇದ. ನಾನು MN Ponnamma. ನಿಮಗೆ ಗೊತ್ತಾ, ಭಾರತೀಯ ಹಾಕಿಯ ತೊಟ್ಟಿಲು ಎಂದು ಕರೆಯಲ್ಪಡುವ ಕೊಡಗು ಭಾರತಕ್ಕಾಗಿ ಆಡಿದ್ದ ಅತ್ಯುತ್ತಮ ಆಟಗಾರರನ್ನು ನಿರ್ಮಿಸಿದೆ. ಕೊಡಗಿನ ಅನೇಕ ಪ್ರತಿಭಾವಂತ ಮಹಿಳಾ ಹಾಕಿ ಆಟಗಾರರಲ್ಲಿ ಒಬ್ಬರು ಮಲ್ಲಮಾಡ ನರೇಂದ್ರ ಪೊನ್ನಮ್ಮ. ಅವರು ರಾಷ್ಟ್ರೀಯ ಮಹಿಳಾ ಹಾಕಿ ತಂಡಕ್ಕೆ ಹಾಫ್ ಬ್ಯಾಕ್ ಆಗಿ ಆಡುತ್ತಾರೆ. ಪೊನ್ನಮ್ಮ ಅವರು 2013ರಲ್ಲಿ ಏಷ್ಯಾ ಕಪ್ ಮತ್ತು 2016ರಲ್ಲಿ ದಕ್ಷಿಣ ಆಸಿಯಾದ ಪಂದ್ಯಗಳಲ್ಲಿ ಭಾರತವನ್ನು ಪ್ರತಿನಿಧಿಸಿದ್ದರು. ಕ್ರೀಡೆಯಲ್ಲಿನ ಅವರ ಅತ್ಯುತ್ತಮ ಗಮನಾರ್ಹ ಸಾಧನೆಗಾಗಿ ಕರ್ನಾಟಕ ಸರ್ಕಾರದಿಂದ ಏಕಲವ್ಯ ಪುರಸ್ಕಾರ 2019ರಲ್ಲಿ ಪಡೆದರು. ಧನ್ಯವಾದಗಳು.